ಮೈಸೂರಿನ ಲಲಿತ್ ಮಹಲ್ಗೆ ಈಗ ಶತಮಾನದ ಸಂಭ್ರಮ. ಈ ನಿಟ್ಟಿನಲ್ಲಿ ರಾಜ್ಯ ಜಂಗಲ್ ಲಾಡ್ಜ್ ರೆಸಾರ್ಟ್ ಹಾಗೂ ನಿಗಮದ ಅಧ್ಯಕ್ಷರಾದ ಅಪ್ಪಣ್ಣವರು ಇಂದು ಸ್ವತಃ ಭೇಟಿ ನೀಡಿ ಲಲಿತ್ ಮಹಲ್ನ ವೀಕ್ಷಣೆ ಮಾಡಿ ಕೆಲವೊಂದು ಸಮಸ್ಯೆಗಳನ್ನ ಕುರಿತು ಇಲ್ಲಿನ ಸಿಬ್ಬಂದಿಗಳನ್ನ ಚರ್ಚೆ ಮಾಡುವಂಥದ್ದು. ಈ ಕುರಿತಾಗಿ ಮಾತಾಡೋದಕ್ಕೆ ಸ್ವತಃ ಅಪ್ಪಣ್ಣವರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ಮೊದಲನೇದಾಗಿ ಈ ಒಂದು ಲಲಿತ್ ಮಹಲ್ ಅರಮನೆ ಶತಮಾನದ ವಸ್ತಿಯಲ್ಲಿ ಇರುವಂಥದ್ದು ಸರ್, ತಾವು ಈ ಒಂದು ಬಂದು ಭೇಟಿ ಮಾಡಿದ್ದೀರಾ, ಮೊದಲನೇದಾಗಿ ಯಾವೆಲ್ಲ ಸಮಸ್ಯೆಗಳು ತಮ್ಮ ಗಮನಕ್ಕೆ ಬಂದಿರುತ್ತೆ ಸರ್?
ಸರ್, ಇದು ಸಮಸ್ಯೆ ಏನಿಲ್ಲ, ಚೆನ್ನಾಗೇ ನಡೀತಾ ಇದೆ ಹೋಟ್ಲು. ನಮ್ಮ ಉದ್ದೇಶ ಏನಂದರೆ, ಮಾನ್ಯ ಕೇಂದ್ರದಲ್ಲಿ ನಮ್ಮ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆಸೆ ಪ್ರವಾಸೋದ್ಯಮ ಅಭಿವೃದ್ಧಿ ಪಡಿಸಬೇಕು. ಅದೇ ರೀತಿ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪ ಅವ್ರದ್ದು ಆಸೆ ಪ್ರವಾಸೋದ್ಯಮ ಅಭಿವೃದ್ಧಿ ಪಡಿಸಬೇಕು. ಇದು ಪ್ರವಾಸೋದ್ಯಮ ಇಲಾಖೆ ಅಂಡರ್ಲಿ ಬರೋದ್ರಿಂದ ಈ ಇಲಾಖೆ ಸಂಬಂಧಪಟ್ಟಂಥ DGM, ನಾವು ಈ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ನಾಲ್ಕೈದು ದಿನದ ಏನು ನಮ್ಮ ಮೈಸೂರಿನ ಮಹಾರಾಣಿಯವರು ಪ್ರಮೋದ ಮೇಡಮ್ ಅವರು ಏನು ಪತ್ರಿಕಾಗೋಷ್ಠಿ ಮಾಡಿರೋ ಹಾಗೆ ನಮ್ಮ ಜಾಗನ ಯಾರು ಅತಿಕ್ರಮಣ ಮಾಡಿದಾರೆ, ಅತಿಕ್ರಮ ಪ್ರವೇಶ ಮಾಡಿದಾರೆ ಅಂತೇಳಿ ಆ ಬೇಲಿ ಏನು ಹಾಕಿದ್ರು, ನಾಲ್ವಡಿ ಕೃಷ್ಣ ಕಾಲದ ಒಡೆಯಲ್ಲಿ ಬೇಲಿ ಏನು ಹಾಕಿದ್ರು, ಆ ಬೇಲಿನ ಒಂದು ಬಂದು ನಮ್ಗೆ 51 ಎಕರೆ 15 ಗುಂಟೆ ಜಾಗ ಇಲ್ಲಿ ಲಲಿತ್ ಮಹಲ್ಗಿದೆ. ಆ ಜಾಗನ ಏನೇನು ಯಾರು ಯಾವ ರೀತಿ ಎಲ್ಲ ಬಂದು ಮಾಡೋದು ಒಂದು 2-3 ಕಡೆ ಕಿತ್ತಾಕಿದ್ದಾರೆ. ಆ ಬೇಲಿಗಳು ಬಂದು ರಿಪೇರಿ ಮಾಡಿಸೋದು ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಸರ್, ಇನ್ನು ನೀವು ಈ ನಿಗಮಕ್ಕೆ ಈಗಷ್ಟೇ ಅಧಿಕಾರ ಸ್ವೀಕರಿಸಿರೋದು. ಲಲಿತ್ ಮಹಲ್ ಅರಮನೆ ಹೊರತುಪಡಿಸಿ ಬೇರೆ ರಾಜ್ಯದಲ್ಲಿರುವಂತಹ ಜಂಗಲ್ ಲಾಡ್ಜ್ ಹಾಗೂ ರೆಸಾರ್ಟ್ಗಳು ಕೇವಲ ಏನು ಉಳ್ಳವರಿಗೆ ಮಾತ್ರವೇ ಸೀಮಿತ ಅನ್ನೋ ನಿಟ್ಟಿನಲ್ಲಿದೆ. ಜೊತೆಗೆ ಏನಾದ್ರು ಶ್ರೀಸಾಮಾನ್ಯರು ಕೂಡ ಮುಂದಿನ ದಿನಗಳಿಗೆ ಕೈಗೆಟುಕುವ ದರದಲ್ಲಿ ಏನಾದ್ರು ಮುಂದಿನ ದಿನಗಳಿಗೆ ಈ ಲಾಡ್ಜ್ ಅಂಡ್ ರೆಸಾರ್ಟ್ಗಳಲ್ಲಿ ವಾಸ್ತವ್ಯ ಹೂಡುವಂಥ ಅವಕಾಶ ಸಿಗುತ್ತಾ ಹೇಗೆ ಅಂತ ಸರ್?
ನಾನು ನಿಮಗೆ ಪ್ರಾಮಾಣಿಕವಾಗಿ ಹೇಳ್ಬೇಕಂದ್ರೆ, ನೀವು ನಮ್ಮ ಮೈಸೂರಲ್ಲಿರೋ ಕಬಿನಿ ರಿವರ್ಸ್ ಒಂದೇ ಮಾತ್ರ ನೀವು ಥಿಂಕ್ ಮನಸ್ಸಲ್ಲಿ ಇಟ್ಕೊಬೇಡಿ. ಬಡವರು ಉಳ್ಕೊಳ್ಳೋಂಥ ಕಡಿಮೆ ರೇಟಲ್ಲಿ ಅವೇ. ಆದರೂ ನಮಗೆ ಏನು ಮೂಲಸೌಕರ್ಯ ಹೆಚ್ಚಿರೋದು, ಈಗ ಉದಾಹರಣೆಗೆ 3 ಸ್ಟಾರ್, 5 ಸ್ಟಾರ್, 7 ಸ್ಟಾರ್ ಆ ರೀತಿ ಆ ಸ್ಟಾರ್ ಕ್ಯಾಟಗರಿಲಿ ಯಾರು ಇತ್ತಕ ಹೋಗಿರ್ತಾರೋ ಅಂಥ ಕಡೆ ಸ್ವಲ್ಪ ರೇಟ್ ಜಾಸ್ತಿ ಏನಿಲ್ಲ. ಬೇರೆಯವ್ರಿಗೆ ಹೋಲಿಸ್ಕೊಂಡ್ರೆ ನೀವು ಹೋಟ್ಲಲ್ಲಿ ಉಳ್ಕೊಂಡ್ರೆ ಬರೀ ಕಾಂಪ್ಲಿಮೆಂಟರಿ ತಿಂಡಿ ಮಾತ್ರ ಕೊಡ್ತಾರೆ. ನಮ್ಮಲ್ಲಿ ಉಳ್ಕೊಂಡ್ರೆ ಊಟದ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇದೆ, ರಾತ್ರಿ ಊಟದ ವ್ಯವಸ್ಥೆ ಇದೆ, ಬೆಳಗಿನ ಉಪಹಾರ ಇದೆ, ಜೊತೆಗೆ ಅವ್ರಿಗೆ ಕರ್ಕೊಂಡು ಹೋಗೋದು ಸಫಾರಿ, ಅಲ್ಲಿ ವಾಟರ್ ಬೋಟ್ಸ್ ಇರ್ಬೋದು, ಫಾರೆಸ್ಟ್ ಸಫಾರಿ ಇವೆಲ್ಲ ಇನ್ಕ್ಲೂಡ್ ಆದಾಗ ಇದು ದುಬಾರಿ ಅನ್ಸಲ್ಲ. ಏಕೆಂದರೆ ನೀವು ಒಂದು ಹೋಟ್ಲ್ ಸ್ಟೇ ಮಾಡಿದ್ರೆ ಎಲ್ಲೇ ಹೋದರೂ ಬಡದಲ್ಲೇ ಒಂದು ಉಳ್ಕೊಂಡ್ರೆ 2,000 ರೂಪಾಯಿ ಕಡಿಮೆ, 1,500-2,000 ರೂಪಾಯಿ ರೂಮ್ ಬಾಡಿಗೆ ಸಿಗಲ್ಲ ರೂಮು. ನಿಮಗೆ ತಿಂಡಿ ಊಟ ಎಲ್ಲ ಸೇರಿಸ್ಕೊಂಡ್ರೆ 4-5 ಸಾವಿರ ರೂಪಾಯಿ ರೇಟ್ ಬಿದ್ದೇ ಬೀಳುತ್ತೆ. ನಮಗೆ ಇಲ್ಲಿ 3,000-3,500 ರೂಪಾಯಿ ಬೀಳುತ್ತೆ ಅಷ್ಟೇ ನಮ್ಗೆ ನಾವು ಕೊಡೋದು. ಇಲ್ಲಿ ನಮ್ಮ ಏನು ನಮ್ಮ ಸ್ಟಾಫ್ ಇದ್ದಾರೋ, ನೀವು ಅಲ್ಲಿ ಹೋಗಿ ಉಳಿದು ಆ ಊಟನ ಸವಿ ನೋಡಿ ಮತ್ತು ಆ ಸಫಾರಿಯಲ್ಲಿ ನೋಡ್ರಿ ನಿಮ್ಗೆ ಅದು ದೊಡ್ಡದನ್ಸಲ್ಲ. ಯಾಕೆಂದರೆ
ಸರ್, ಇನ್ನು ಕೊನೆಯದಾಗಿ ಸಾಕಷ್ಟು ಸಾರ್ವಜನಿಕರಿಗೆ ಹಾಗೂ ನಾಗರಿಕರಿಗೆ ನಾವು ಜಂಗಲ್ ಲಾಡ್ಜ್ಗೆ ಹೋಗಬೇಕು ಅನ್ನೋ ಆಸೆ ಇರುತ್ತೆ, ಆದರೆ ಎಲ್ಲೋ ಈ ಕೊರೋನಾ ಕಾರಣದಿಂದ ಸಾಕಷ್ಟು ಒಂದು ಹಿಂದೇಟಾಗ್ತಾರೆ ಸರ್, ಅಂಥವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಕೊರೋನಾ ಇದೆ ನಿಜ, ಕೊರೋನಾದಿಂದ ಇಡೀ ವಿಶ್ವನೇ ತಲ್ಲಣಗೊಂಡಿದೆ. ಆದರೆ ನಮ್ಮಲ್ಲಿ ಏನಾಗಿದೆ ಅಂದರೆ, ನಮ್ಮ ಕಾಡಲ್ಲೆಲ್ಲ ಕಟ್ಟಿದಾರಲ್ಲ, ನಮ್ಮಲ್ಲಿ ಟೆಂಟ್ ಹೌಸ್ಗಳೇನು ಫಾರೆಸ್ಟ್ ಅರಣ್ಯ ಇದ್ರಲ್ಲಿ ಕಟ್ಟಿದಾವೋ ಆ ರೂಮ್ಗಳಿಂದ ಆ ರೀತಿ ಒಬ್ರಿಗೊಬ್ರು ಡಿಸ್ಟೆನ್ಸ್ ಎಲ್ಲ ಅಲ್ಲಿ ಯಾವ್ದಲೇ ಭಾರಿ ಚೆನ್ನಾಗಿ ಅದು ನೀವು ಒಳಗಡೆ ಅಲ್ಲಿ ಹೋಗಿ ಅನುಭವಿಸ್ದಾಗಲೇ ಗೊತ್ತಾಗುತ್ತೆ. ಅಲ್ಲಿ ಕ್ರೌಡ್ ಒಂದು ಕಡೆ ಸೇರಲ್ಲ, ಅದ್ರ ಪಾಡಿಗೆ ಅವ್ರು ಇರ್ತಾರೆ, ಪ್ರತಿಯೊಂದು ಇರ್ತಾರೆ. ಆ ರೀತಿಯಲ್ಲಿ ಮುಂದೆ ಈಗ ಬಹುಶಃ ಈ ನಮ್ಮ ಡಿಸೆಂಬರ್, ಜನವರಿ, ಫೆಬ್ರವರಿ ಗಂಟ ಬುಕ್ಕಿಂಗ್ ಇರೋದ್ರ ಬಿಸ್ನೆಸ್ಸು ನಮ್ದು ದಿನ ದಿನ ಇಂಪ್ರೂವ್ಮೆಂಟ್ ಆಗ್ತದೆ.
ಎಸ್, ಇದಿಷ್ಟು ಅಪ್ಪಣ್ಣವರ ಮಾತಾಗಿರುವಂಥದ್ದು. ಅಂದರೆ ಏನು ಮುಂದಿನ ದಿನಗಳಲ್ಲಿ ಶ್ರೀಸಾಮಾನ್ಯರು ಕೂಡ ಈ ಒಂದು ಜಂಗಲ್ ಲಾಡ್ಜ್ ಹಾಗೂ ರೆಸಾರ್ಟ್ಗಳಿಗೆ ಭೇಟಿ ನೀಡಿ ವಾಸ್ತವ್ಯವನ್ನು ಹೂಡೋದಕ್ಕೆ ಸಾಕಷ್ಟು ಈಗಾಗಲೇ ಯೋಜನೆಗಳನ್ನ ಮಾಡಿಕೊಳ್ಳಲಾಗಿದೆ. ಜೊತೆಗೆ ಈಗಾಗಲೇ ಕೊರೋನಾ ಭೀತಿಯಿಂದನೂ ಕೂಡ ಯಾವುದೇ ರೀತಿಯ ಆತಂಕಕ್ಕೆ ಒಳಗಾಗದೆ ಕರ್ನಾಟಕ ರಾಜ್ಯ ನಾಗರಿಕ ಆಗಿರೋದು ಅಥವಾ ಪ್ರವಾಸಿಗರು ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಈ ಒಂದು ಏನು ಜಂಗಲ್ ಲಾಡ್ಜ್ ಹಾಗೂ ರೆಸಾರ್ಟ್ಸ್ಗಳ ಆತಿಥ್ಯವನ್ನು ಸವಿಯಲಿ ಅನ್ನೋ ಮನವಿಯನ್ನು ಕೂಡ ಮಾಡಿಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಿತಿನ್ ಅರಸ್ ಜೊತೆ ಕಾರ್ತಿಕ್, yashtel TV, Mysuru.